ನಮಸ್ಕಾರ ಎಲ್ರಿಗೂ, ನಾನು ಬಂದಿದ್ದೀನಿ ಇವತ್ತು ಒಂದೊಳ್ಳೆ ಸ್ವೀಟ್ ರೆಸಿಪಿ ಜೊತೆಗೆ. ಇದಕ್ಕೆ ಬೇಕಾಗಿರೋದು ಬರೀ ಮೂರೇ ಇಂಗ್ರೀಡಿಯೆಂಟ್ಸ್. ಏನಂದರೆ ಒಂದು ಬೌಲ್ ಸಕ್ಕರೆ, ಒಂದು ಬೌ ಒಂದು ಬೌಲ್ ಕಡಲೆಬೇಳೆ ಹಿಟ್ಟು ಆ್ಯಂಡ್ ಒನ್ ಬೌಲ್ ಅಥವಾ one and half bowl oil ಅಷ್ಟೇ ಬೇಕು. ಇಷ್ಟಿದ್ದರೆ ಒಂದು ಮೈಸೂರು ಪಾಕ್ ಅಥವಾ ಮೈಸೂರು ಪಾಕ್ ಥರ ಸ್ವೀಟ್, ಅದನ್ನು ನೀವೇ ಡಿಸೈಡ್ ಮಾಡ್ಕೊಳ್ಳಿ. ಬಟ್ ಟೇಸ್ಟ್ ಅಂತೂ ಸೂಪರಾಗಿರುತ್ತೆ ನೋಡಿ. ಈ ಥರ ಒಂದು ಪಾತ್ರೆನ ಇಟ್ಕೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಆ ಸಕ್ಕರೆನ ಕರಗಿಸ್ಕೋಬೇಕು. ಅದು ಒಂದೆಳೆ ಪಾಕ ಆ ಥರ ಎಲ್ಲ ತೆಗಿಬೇಕಂತ ಏನೂ ಇಲ್ಲ, ಜಸ್ಟ್ ಅದು ಕರಗಿ ಬಾಯ್ಲ್ ಆದರೆ ಅಷ್ಟೇ ಸಾಕು. ಇಷ್ಟು ಮಾಡ್ಕೊಳ್ಳಿ. ಸೊ ಈ ಥರ ನೋಡಿ ಕರಗ್ತಾ ಇದೆ, ಬಿಸಿ ಆಗ್ತಾ ಇದೆ ಸಕ್ಕರೆ ಪಾಕ. ಈ ಥರ ಬಿಸಿ ಆಗೋಗ್ಬಿಡಿ. ನೀಟಾಗಿ ಸ್ವಲ್ಪ ಸಕ್ಕರೆ ಎಲ್ಲ ಕರಗ್ತಾ ಇದೆ ಅನ್ನುವಾಗ ಹಿಟ್ಟನ್ನು ಸ್ವಲ್ಪ ಸ್ವಲ್ಪನೇ ಹಾಕಿಬಿಟ್ಟು ಈ ಥರ ಗುರಾಡ್ಕೋತಾನೇ ಇರಿ. ಕ್ಲೀನಾಗಿ ಗಂಟಿಲ್ದಿರ ಅದನ್ನು ನೀಟಾಗಿ ಕಲಿಸ್ತಾನೇ ಇರಬೇಕು, ಕೈ ಬಿಡ್ದಿರ. ಈ ಥರ ಸ್ವಲ್ಪ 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 ಹಿಟ್ಟನ್ನು ಆ್ಯಡ್ ಮಾಡ್ಕೋತಾ ಈ ಥರ ಸ್ವಲ್ಪ ಸ್ಟಿರ್ ಮಾಡ್ಕೋತಾನೇ ಇರಿ. ಗಂಟು ಹಾಕಬಾರ್ದು, ಹಾಗೆ ಗಂಟು ಹಾಕದೇ ಇರೋ ಹಂಗೆ ಅದನ್ನು ನೀಟಾಗಿ ಕಲಿಸ್ಕೊಬೇಕು, ಕೈ ಬಿಡ್ದಿರ ಕಲಿಸ್ಬೇಕದು. ಕಡಲೆ ಹಿಟ್ಟು ಅಂದರೆ ಹುರ್ಗಡ್ಲೆ ಹಿಟ್ಟಲ್ಲ, ಮತ್ತೆ ಕನ್ಫ್ಯೂಸ್ ಮಾಡ್ಕೊಬಿಡಿ. ಮೆಣ್ಸಿನ್ಕಾಯಿ ಬಜ್ಜಿ ಮಾಡ್ತಾರಲ್ಲ ಕಡಲೆ ಹಿಟ್ಟು, ಹಸಿ ಕಡಲೆ ಹಿಟ್ಟು ಅಂತಾರಲ್ಲ, ಆ ಹಿಟ್ಟು. ಆ ಹಿಟ್ಟನ್ನು ಈ ಥರ ಸಕ್ಕರೆ ಪಾಕ ಮಾಡ್ಕೊಂಬಿಟ್ಟು ಅದರಲ್ಲಿ ಸ್ವಲ್ಪ ಸ್ವಲ್ಪನೇ ಹಾಕಿ ಈ ಥರ ಕರಗಿಸ್ಕೊತಾ ಇದ್ದೀವಿ. ಅಂದರೆ ಗಂಟಿಲ್ದಿರ ಕಲ್ಸ್ಕೊತಾ ಇದ್ದೀವಿ ನೋಡಿ. ನೀಟಾಗಿ ಕಲ್ಸ್ಕೊಬೇಕು. ಒಂದು ಬೌಲ್ ಸಕ್ಕರೆಗೆ ಒಂದು ಬೌಲ್ ಹಿಟ್ಟು ಬೇಕಾಗುತ್ತೆ. ನೀವು ಇನ್ನೂ ಜಾಸ್ತಿ ಕ್ವಾಂಟಿಟಿ ಮಾಡ್ಕೋತಿದ್ದೀರಂದರೆ ಡಬಲ್ ಹಾಕ್ಕೊಳ್ಳಿ ಅಷ್ಟೇ. ಟೇಸ್ಟ್ ಅಂತೂ ಸೂಪರಾಗಿತ್ತು ನೋಡಿ. ಇದು ಈ ಥರ ಚೆನ್ನಾಗಿ ಕುದೀತಾ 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 ಈ ಥರ ಬರುತ್ತೆ. ನೀಟಾಗಿ ಕೈ ಬಿಡ್ದಿರ ಗುರಾಡ್ಕೋತಾನೆ ಇರಿ. ಈ ಥರ ಚೆನ್ನಾಗಿ ಕಾಣಿಸುತ್ತೆ ನೋಡಿ, ಗೊತ್ತಾಗುತ್ತೆ ಹಿಟ್ಟೆಲ್ಲ ನೀಟಾಗಿ ಗಂಟಿಲ್ದಿರ ಕರಗಿದೆ ಅಂತೇಳಿ ಗೊತ್ತಾಗುತ್ತೆ. ಈ ಥರ ಕರಗಿದ ನಂತರ ಬಿಸಿ ಮಾಡ್ಕೊಂಡಿರೋ ಎಣ್ಣೆ, ಮಾಮೂಲಿ ಅಡುಗೆ ಎಣ್ಣೆನೇ ಯಾವುದಾದ್ರೂ ನಡೆಯುತ್ತೆ. ಮಾಮೂಲಿ ಅಡುಗೆ ಎಣ್ಣೆ ತೊಗೊಂಡ್ಬಿಟ್ಟು ಸ್ವಲ್ಪ ಬಿಸಿ ಮಾಡಿ, ಬಿಸಿ ಮಾಡಿದಾಗ ಆ ಥರ ಕರಗಿರುತ್ತಲ್ಲ ಹಿಟ್ಟೆಲ್ಲ ಗಂಟಿಲ್ದಿರ ಕರ್ಸ್ ಕರಗಿಸ್ಕೊಂಡಿರ್ತೀರಲ್ಲ, ಅದು ನೀಟಾಗಿ ಬೆಂದಿದೆ ಅನಿಸಿದಾಗ ಈ ಥರ ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಎಣ್ಣೆ ಹಾಕ್ತಾ ಮತ್ತೆ ಗುರಾಡ್ತಾ ಹೋಗಬೇಕು. ಟೇಸ್ಟ್ ಮಾತ್ರ ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿತ್ತು ಇದು ಸ್ವೀಟ್. ಅವತ್ತೇ ಮಾಡಿ ಅವತ್ತೇ ತಿನ್ನೋದಕ್ಕಿಂತ ಒಂದು ಫೋರ್ ಫೈವ್ ಡೇಸ್ ಆದಮೇಲೆ ಇನ್ನೂ ಒಂಥರ ಸಖತ್ತಾಗಿ ಒಂಥರ ಬಾಯಲ್ಲಿ ಕರ್ಗೋ ಥರನೇ ಇತ್ತು ಅಂತಲೇ ಹೇಳ್ಬೋದು. ಮೈಸೂರು ಪಾಕ್ ಅಂತಲೇ ಅನ್ಕೋಬಿಡಿ, ಇದು ಮೈಸೂರು ಪಾಕೆ ನೋಡಿ. ಈ ಥರ ಸ್ವಲ್ಪ ಸ್ವಲ್ಪನೇ ಎಣ್ಣೆ ಹಾಕಿಬಿಟ್ಟು, ಅಂದರೆ ಕಾದಿರೋ ಎಣ್ಣೆನೇ ಹಾಕಬೇಕು, ಹಾಕಿಬಿಟ್ಟು ನೀಟಾಗಿ ಈ ಥರ ಗುರಾಡ್ಕೊಳ್ಳಿ. ಯಾವ ಥರ ಅಂದರೆ ಅದು ತಾನಾಗೆ ತಳ ಬಿಟ್ಕೊಂಡು ಬಂದುಬಿಡುತ್ತೆ ಲಾಸ್ಟಿಗೆ. ಅಲ್ಲಿವರೆಗೂ ನೀವು ಇದನ್ನು ಗುರಾಡ್ತಾ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ತಾನೇ ಇರಬೇಕು.
ಒಂದೇ ಸತಿಗೆ ನೀವು ಎಣ್ಣೆ ಹಾಕ್ಕೊಳ್ಳೋದು ಬೇಡ, ಸ್ವಲ್ಪ ಸ್ವಲ್ಪ ನಿಮಗೆ ಗೊತ್ತಾಗುತ್ತೆ ಅದು ಎಣ್ಣೆ ಬಿಟ್ಕೊಳ್ಳೋವರೆಗೂ ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಹಾಕ್ಬಿಟ್ಟು ಗುರು ಆಡ್ಕೋತಾ ಇರಬೇಕು. ಈ ಥರ ನೋಡಿ ನಾನು ಹಾಕ್ಕೋತಾ ಇದ್ದೀನಿ ಆ ಥರ. ಇನ್ನೇನು ದೀಪಾವಳಿ ಹಬ್ಬನೂ ಇದೆ ನಾಳೆನೇ. ಈ ಥರ ಒಂದು ಒಳ್ಳೆ ಸ್ವೀಟ್ ಮಾಡ್ಕೊಂಡು ಇಟ್ಕೊಂಡ್ರೆ ತಿನ್ನೋಕ್ಕೂ ಚೆನ್ನಾಗಿರುತ್ತೆ, ಪೂಜೆಗೂ ಇಡ್ಬೋದು. ಮಕ್ಕಳೆಲ್ಲ ತುಂಬ ಇಷ್ಟಪಡ್ತಿರ್ತಾರೆ ಹೊರಗಡೆ ತರೋದಕ್ಕಿಂತನೂ ಶುಚಿಯಾಗಿ ರುಚಿಯಾಗಿ ಖಂಡಿತ ಈ ಸ್ವೀಟ್ ಇರುತ್ತೆ, ಮಾಡ್ಕೊಳ್ಳಿ. ನಿಮಗೆ ಇವತ್ತು ಮಾಡೋಕ್ಕಾಗಿಲ್ಲ ಅಂದ್ರೂ ನೆಕ್ಸ್ಟ್ ಯಾವಾಗಾದರೂ ಫ್ರೀಯಾಗಿದ್ದಾಗ ಮಾಡ್ಕೊಂಡು ಒಂದು ಡಬ್ಬಿಗೆ ಹಾಕ್ಕೊಂಡು ಇಟ್ಕೊಂಡ್ರೆ ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಡೇಸ್ವರೆಗೂ ಏನಂದರೆ ಏನೂ ಆಗೋದಿಲ್ಲ. ತುಂಬ ಟೇಸ್ಟಿಯಾಗಿರುತ್ತೆ ಇದಂತೂ, ಸಖತ್ತಾಗಿರುತ್ತೆ. ಹೆಲ್ತಿ ಅಂತೇಳಿ ನಂಗೆ ಖಂಡಿತ ಹೇಳೋದಿಲ್ಲ, ಬಟ್ ಬೇಕಲ್ವಾ, ಮನುಷ್ಯ ಅಂದಮೇಲೆ ಸ್ವೀಟು ಎಲ್ಲದೂ ಬೇಕೇ ಬೇಕು. ಸೊ that ತಿನ್ಬೋದು. ಇಲ್ಲಿ ನೋಡಿ ನಾವು ತುಪ್ಪ ಆ್ಯಡ್ ಮಾಡ್ಕೊತಾ ಇದ್ದೀವಿ, ಬಟ್ ಇದು ನಿಮಗೆ ಇಷ್ಟ ಇದ್ದರೆ ಮಾತ್ರ, ಆಪ್ಷನಲ್, ನೀವು ತುಪ್ಪ ಹಾಕ್ಕೊಂಡ್ಲೇಬೇಕಂತ ಏನಿಲ್ಲ, ಆಯಿಲ್ ಹಾಕ್ಕೊಂಡು ಪೂರ್ತಿಯಾಗಿ ಮಾಡ್ಕೋಬೋದು. ನಾವಿಲ್ಲಿ ಇತ್ತು ಅಂತೇಳಿ ಹಾಕೋತಾ ಇದ್ದೀವಿ ಅಷ್ಟೇ. ಆ್ಯಂಡ್ ಕಲರ್ ಕೂಡ ಒಂಥರ ಚೆನ್ನಾಗಿರುತ್ತೆ, ಬಾಯಲ್ಲಿ ರುಚಿನೂ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ತುಪ್ಪ ಆ್ಯಡ್ ಮಾಡ್ಕೊಂಡ್ವಿ. ಆ್ಯಡ್ ಮಾಡ್ಕೊಳ್ಳದೆ ಇದ್ರೂ ಏನೂ ತೊಂದರೆ ಇಲ್ಲ. ಬೇಕು ಇದೇ ಹಂತದಲ್ಲಿ ಮತ್ತೆ ಒಂದು ಸ್ವಲ್ಪ ಎಣ್ಣೆ ಬೇಕು ಅನ್ಸಿದ್ರೆ ಎಣ್ಣೆನೇ ಹಾಕ್ಕೊಳ್ಳಿ, ತುಪ್ಪದ ಬದಲು ನಾವು ತುಪ್ಪ ಹಾಕ್ಕೊಂಡಿದ್ದೀವಿ ಅಷ್ಟೇ. ಏನಾದರೂ ಈ ಸ್ವೀಟ್ ನೀವು ಒಂದು ಸತಿ ಮನೇಲಿ ಮಾಡಿದ್ರಿ ಅಂದರೆ ಮಕ್ಳು ಖಂಡಿತ ಮತ್ತೆ ಮತ್ತೆ ಮಾಡಿಕೊಡು ಅಮ್ಮ ಅಂತ ಕೇಳೇ ಕೇಳ್ತಾರೆ, ಅಷ್ಟು ರುಚಿಯಾಗಂತೂ ಖಂಡಿತ ಇರುತ್ತೆ. ಸೊ ನೋಡಿ ಈ ಥರ ಎಣ್ಣೆ ಬಿಟ್ಕೊಂಡು ಅತ್ತಾನಾಗೆ ತಳ ಬಿಟ್ಕೊಳ್ಳೋವರೆಗೂ ಗುರಾಡ್ತಾ ಇರಬೇಕು. ನಿಮಗೆ ಬೇಕಾದರೆ ಪಾತ್ರೆ ಈ ಥರದ್ದು ಯೂಸ್ ಮಾಡೋಕ್ಕೆ ಇಷ್ಟ ಇಲ್ಲ ಅಂದರೆ ನಾನ್ ಸ್ಟಿಕ್ ಕೂಡ ಯೂಸ್ ಮಾಡ್ಬೋದು. ಎಲ್ಲ ಆದ ನಂತರ ಈ ಥರ ಒಂದು ತಟ್ಟೆಗೆ ತುಪ್ಪನ ಅಥವಾ ಆಯಿಲ್ ಅಥವಾ ಯಾವುದಾದ್ರೂ ನೀವು ಎರಡರಲ್ಲಿ ಇಷ್ಟ ಬಂದಿದ್ದನ್ನು ಒಂದು ತಟ್ಟೆಗೆ ನೀಟಾಗಿ ಸವರ್ಬಿಟ್ಟು ನಾವು ರೆಡಿ ಮಾಡಿರ್ತಕ್ಕಂಥ ಪಾಕನ ಅದರಲ್ಲಿ ಬಗ್ಸ್ಕೊಂಡ್ಬಿಟ್ರೆ ಮೈಸೂರು ಪಾಕ್ ತಣ್ಣಗಾದ್ಮೇಲೆ ತಿನ್ನೋದಕ್ಕೆ ರೆಡಿ ಆಗಿರುತ್ತೆ. ಸೊ ಈ ಥರ ಈಸಿಯಾಗಿ ಮನೇಲೆ ಹಬ್ಬಗಳಿಗೆ ಅಥವಾ ಮಕ್ಕಳಿಗೆ ತಿನ್ನೋದಕ್ಕೆ ಒಂದು ಒಳ್ಳೆ ಸ್ನ್ಯಾಕ್ಸ್ ಥರ ರೆಡಿ ಆಗುತ್ತೆ. ಸೊ ಇನ್ಯಾಕೆ ತಡ, ನೀವು ಟ್ರೈ ಮಾಡಿ ಮಾಡ್ಕೊತೀನಿ, ತಿಂತಾನೇ ಇರಿ. ನನ್ನ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಇದಾಗಿತ್ತು ನನ್ನ ಮೈಸೂರು ಪಾಕ್ ರೆಸಿಪಿ. ಯಾರಾದರೂ ಟ್ರೈ ಮಾಡಿದರೆ ಖಂಡಿತ ಕಮೆಂಟ್ ಮಾಡಿ, ಇದೇ ಥರ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಹಾಗೆ ಎಲ್ರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಆ ಮಕ್ಕಳೆಲ್ಲ ಇದ್ದರೆ ಮನೆಯಲ್ಲಿ ಪಟಾಕಿ ಹೊಡೆಯುವಾಗ ಹುಷಾರು, ಹಾಗಂತ ಪಟಾಕಿ ಆಡಿಸ್ಲೇಬಾರ್ದು ಅಂತ ಏನಿಲ್ಲ, ಚಿಕ್ಕ ಪುಟ್ಟ ಪಟಾಕಿ ಆಡ್ಕೊಳ್ಳಿ, ಹುಷಾರಾಗಿ ಆಡಿಸ್ರಿ ಅಂತ ಹೇಳ್ತಾ ನನ್ನ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಒಳ್ಳೆ ಒಳ್ಳೆ ಕಂಟೆಂಟ್ ಜೊತೆ ಖಂಡಿತ ನೆಕ್ಸ್ಟ್ ಬರ್ತೇನೆ. Thank you, ಧನ್ಯವಾದಗಳು.